ನಮಸ್ಕಾರ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಭಕ್ತಿ ಆಡಿಯೋ ವಿಡಿಯೋ ಅರ್ಪಿಸುವ ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಜೂನ್ ತಿಂಗಳಿನಲ್ಲಿ ಸಿಂಹರಾಶಿಯವರಿಗೆ ಯಾವ ರೀತಿಯಾದಂಥ ಫಲಾಫಲಗಳಿದ್ದಾವೆ ಅನ್ನೋದ್ರ ಕಡೆ ನಾವು ಗಮನ ಹರಿಸೋದಾದರೆ, ರಾಶ್ಯಾಧಿಪತಿಯಾದಂತಹ ರವಿಯು 10 ಮತ್ತು 11ರಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಅತ್ಯುತ್ತಮವಾದಂಥ ಮಾಸ ಅಂತಲೇ ಹೇಳ್ಬೋದು. ಸಿಂಹರಾಶಿಯವರಿಗೆ ರವಿಯಿಂದ ಎಣಿಸಿದ ಕಾರ್ಯಗಳೆಲ್ಲ ಸಿದ್ಧಿಯಾಗುವು. ಅಂದರೆ ಅವರ ಒಂದು ಏನು ಪರಿಶ್ರಮ ಪಟ್ಟು ಮಾಡಿದಂಥ ಕಾರ್ಯಗಳಲ್ಲಿ ಯಶಸ್ಸನ್ನು ಗಳಿಸ್ತಾರೆ. ಸುಖ ಸ್ಥಾನಮಾನಾದಿಗಳೆಲ್ಲ ಪ್ರಾಪ್ತಿಯಾಗುತ್ತೆ, ಪ್ರಯತ್ನಗಳೆಲ್ಲ ಸಿದ್ಧಿ ಕೊಡುತ್ತೆ, ಸುಖ ಪ್ರಾಪ್ತಿ, ಸ್ಥಾನ ಲಾಭ, ಈ ರೀತಿಯಾದಂಥ ಎಲ್ಲ ರೀತಿಯಾದಂಥ ಶುಭ ಫಲಗಳನ್ನೇ ರವಿಯಿಂದ ಅನುಭವಿಸಲಿಕ್ಕೆ ಸಾಧ್ಯ ಇದೆ ಈ ತಿಂಗಳು. ಆದರೆ 9ರಲ್ಲಿ ಕುಜ ಸಂಚಾರ ಮಾಡ್ತಾ ಇರೋದ್ರಿಂದ ಅಪಜಯ, ಅರ್ಥನಾಶ, ಅಂದರೆ ಇದು ಪರ್ಟಿಕ್ಯುಲರಾಗಿ ಭೂಮಿ ವ್ಯವಹಾರಗಳಲ್ಲಿ ಇದನ್ನು ಗಮನಿಸಬೇಕಾಗುತ್ತೆ. ಅಥವಾ ರಿಯಲ್ ಎಸ್ಟೇಟ್ ಉದ್ಯಮಿಗಳಾಗಿದ್ದರೆ ರಿಯಲ್ ಎಸ್ಟೇಟ್ ವ್ಯವಹಾರಗಳಲ್ಲಿ ಇದು ಅವರ ಅರ್ಥನಾಶ ಉಂಟು ಮಾಡುವಂಥದ್ದು, ಅಂದರೆ ಅಷ್ಟೊಂದು ಸುಖಕರವಾಗಿರೋದಿಲ್ಲ ಅಂಥೇಳಿ. ಹಾಗೆ ಶುಕ್ರರು 10 ಮತ್ತು 11ರಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ 12ನೇ ತಾರೀಕಿನ ನಂತರ ಉತ್ತಮವಾದಂಥ ಕಾಲ. ಶುಕ್ರನಿಂದ ವಾಹನ ಲಾಭ, ಧನ ಲಾಭಗಳು ಪ್ರಾಪ್ತಿಯಾಗುತ್ತೆ. ಹಾಗೆ ಬುಧಗ್ರಹವು 10 ಮತ್ತು 11ರಲ್ಲಿ ಸಂಚಾರ ಮಾಡೋದ್ರಿಂದ ಉತ್ತಮವಾದಂಥ ದಿನಗಳೇ ಇರುತ್ತೆ ಈ ತಿಂಗಳು ಬುಧನಿಂದ. ಅಂದರೆ ಯಾರೆಲ್ಲ ವಿದ್ಯಾರ್ಥಿ ಬಳಗದವರು ಇದ್ದೀರಾ, ಉತ್ತಮ, ವ್ಯಾಪಾರಸ್ಥರಿಗೂ ಅತ್ಯುತ್ತಮವಾಗಿರುತ್ತೆ. ಹಾಗೆ 10ರಲ್ಲಿ ಗುರು ಸಂಚಾರ ಮಾಡ್ತಾ ಇರೋದ್ರಿಂದ ಸ್ಥಾನ ಲಾಭಕ್ಕೆ ಅಡ್ಡಿ ಆತಂಕಗಳು, ಅಂದರೆ ನಿಮ್ಮ ಪ್ರೊಫೆಷನಲ್ ಲೈಫಲ್ಲಿ ಸ್ವಲ್ಪ ಅನಾನುಕೂಲಗಳು ಉಂಟಾಗುವಂಥದ್ದು. ಹಾಗೆ ಸಪ್ತಮದಲ್ಲಿ ಶನಿ ಸಂಚಾರ ಮಾಡ್ತಾ ಇದೆ. ಅಲೆದಾಟ, ವೃತ ಅಲೆದಾಟ, ವೃತ ಪ್ರಯಾಣ ಅಂಥೇಳಿ, ಅಂದರೆ ಪ್ರಯಾಣದಲ್ಲಿ ಕೆಲವೊಂದು ಅನಾನುಕೂಲಗಳನ್ನು ಅನುಭವಿಸಬೇಕಾಗಿ ಬರಬಹುದು. ಅಷ್ಟಮದಲ್ಲಿ ರಾಹು ಸಂಚಾರ ಮಾಡ್ತಾ ಇದೆ. ಕೆಲವೊಂದು ಅನಾನುಕೂಲ ಕಾರಣಗಳಿಂದ ಅಥವಾ ಅನ್ಎಕ್ಸ್ಪೆಕ್ಟೆಡ್ ಅಂತ ಏನು ಹೇಳ್ತೀವಿ, ನಿಮಗೆ ಧನ ನಷ್ಟ ಆಗುವಂಥದ್ದು ಸೂಚನೆಗಳು. ಹಾಗೆ ಎರಡರಲ್ಲಿ ಕೇತು ಇರೋದ್ರಿಂದ ಇದನ್ನು ಸಹ ಕುಟುಂಬದಲ್ಲಿ ಸ್ವಲ್ಪ ಒಳ ಜಗಳಗಳು ನಿಮಗೆ ಘಾಸಿಯನ್ನು ಉಂಟು ಮಾಡಬಹುದು. ಅಂದರೆ ಇದು ನಮಗೆ ಗೋಚಾರ ಫಲ ಮಾತ್ರ ಆಗಿರುತ್ತೆ. ಇನ್ನೂ ಹೆಚ್ಚಿನ ಫಲಗಳನ್ನು ನಾವು ತಿಳಿದುಕೊಳ್ಬೇಕಾದ್ರೆ ಅವರ ಅಂದರೆ ವ್ಯಕ್ತಿಗಳು ಹುಟ್ಟಿರ್ತಕ್ಕಂತಹ date, time, place of birth ಅಂತ ಏನು ಹೇಳ್ತೀವಿ, ಅಥವಾ ಜಾತಕದ ಆಧಾರದಿಂದ ಗ್ರಹಗಳ ಸ್ಥಿತಿ, ಪ್ರಸ್ತುತ ನಡೀತಾ ಇರ್ತಕ್ಕಂಥ ದಶಾಭುಕ್ತಿಗಳನ್ನು ಅವಲೋಕನೆ ಮಾಡಬೇಕಾಗುತ್ತೆ. ಈ ಒಂದು ಅವಕಾಶವನ್ನು ಸಹ ನಮ್ಮ ಏನು ಭಕ್ತಿ ಆಡಿಯೋ ವಿಡಿಯೋ ಸಂಸ್ಥೆ ತಮಗೆ ಒದಗಿಸ್ಕೊಡ್ತಾ ಇದೆ.
ಮುಂದಿನ ತಿಂಗಳಿನಿಂದ ಆಯ್ದ 3 ವ್ಯಕ್ತಿಗಳಿಗೆ ಉತ್ತಮವಾದಂಥ ಸಲಹೆ ಮತ್ತು ಪರಿಹಾರಗಳನ್ನು ಸೂಚಿಸಲಾಗುವುದು. ಅಂದರೆ ಯಾರೆಲ್ಲ ಸಿಂಹರಾಶಿಯಲ್ಲಿ ಜನಿಸಿದ್ದೀರಾ ಅವರವರ ಒಂದು date, time, place of birth ಅಥವಾ ನಿಮ್ಮ ನಿಮ್ಮ ಜಾತಕಗಳನ್ನು, ನಿಮ್ಮ ತೊಂದರೆ ಏನಿದೆ ಅದನ್ನು ಬರೆದು ಒಂದು ವಾಟ್ಸಪ್ ಮುಖಾಂತರ ಕಳಿಸ್ಕೊಡಿ. ಅದರಲ್ಲಿ ಆಯ್ದ 3 ಜನರಿಗೆ ಮುಂದಿನ ತಿಂಗಳಿನ ಕಾರ್ಯಕ್ರಮದಲ್ಲಿ ಸಲಹೆ ಮತ್ತು ಪರಿಹಾರಗಳನ್ನು ಉಚಿತವಾಗಿ ನಿಮಗೆ ನೀಡಲಾಗುತ್ತೆ. ಹಾಗೆ ಸಿಂಹರಾಶಿಯವರು ಯಾರಿದ್ದೀರಾ, ಈಗ ನಿಮಗೆ ಗುರುಬಲ ಶನಿಬಲ ಎರಡೂ ಇಲ್ಲ. ಆದರೆ ರವಿ ಉತ್ತಮವಾಗಿ ಸ್ಥಳದಲ್ಲಿರೋದ್ರಿಂದ ಹೆಚ್ಚಿನ ಉತ್ತಮವಾದಂಥ ಮಾಸ ಅಂತಲೇ ಹೇಳ್ಬೋದು. ಹೆಚ್ಚಿನ ಫಲಗಳನ್ನು ಪಡೆದುಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಹಾಗೆ ಉದ್ಯೋಗಸ್ಥರಿಗೂ ಸಹ ಅನುಕೂಲಕರವಾದಂಥ ದಿನಗಳೇ ಆಗಿದೆ. ಇನ್ನು ವ್ಯವಹಾರ ಮಾಡ್ತಾಯಿದ್ದು ಅಂತಂದರೆ ವ್ಯಾಪಾರಸ್ಥರಿಗೆ ಅಷ್ಟು ಅನುಕೂಲ ಇಲ್ಲ, ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ವಿವಾಹಾಧಿಕಾರಿಗಳು ಶುಕ್ರನಿಂದ ಉತ್ತಮವಾಗಿರೋದ್ರಿಂದ 50% ರಿಂದ 60% ವಿವಾಹಾದಿ ಕಾರ್ಯಗಳಿಗೂ ಸಹ ಅತ್ಯುತ್ತಮವಾಗಿದೆ. ಇನ್ನು ಕೋರ್ಟು ಜಗಳ ಆ ಥರದ್ದು ಏನಾದರೂ ಕೋರ್ಟು ವ್ಯವಹಾರಗಳಿದ್ದ ಪಕ್ಷದಲ್ಲಿ ಮುಂದಿನ ತಿಂಗಳು ನಿಮಗೆ ಹೆಚ್ಚಿನ ಅನುಕೂಲಗಳು ಪ್ರಾಪ್ತಿಯಾಗುತ್ತೆ. ಆದ್ದರಿಂದ ಏನು ಯಾರೆಲ್ಲ ಸಿಂಹರಾಶಿಯ ಮಖ ನಕ್ಷತ್ರ ಸಿಂಹರಾಶಿನಲ್ಲಿ ಬರ್ತಕ್ಕಂಥದ್ದು ಮಖ, ಪುಬ್ಬ, ಉತ್ತರ ಈ 3 ನಕ್ಷತ್ರಗಳು ಬರುತ್ತೆ. ಮಖ ನಕ್ಷತ್ರದವರಿಗೆ ಗುರುವಿನಿಂದ 14ನೇ ತಾರೀಕಿನ ನಂತರ ಉತ್ತಮವಾದರೆ, ಪುಬ್ಬ ನಕ್ಷತ್ರದವರಿಗೆ 14ನೇ ದಿನಾಂಕದವರೆಗೂ ಉತ್ತಮವಾಗಿರುತ್ತೆ. ಹಾಗೆ ಉತ್ತರ ನಕ್ಷತ್ರದವರಿಗೂ ಸಹ 14ರ ನಂತರ ಶುಭ ಫಲಗಳನ್ನು ತಾವು ನಿರೀಕ್ಷಣೆ ಮಾಡ್ಬೋದು. ಅದೇ ರೀತಿ ಸಪ್ತಮ ಶನಿಯ ಒಂದು ಅನಾನುಕೂಲಗಳು ಪುನರ್ವಸು ನಕ್ಷತ್ರದವರಿಗೆ ಅಷ್ಟೊಂದು ಬಾಡಿಸೋದಿಲ್ಲ, ಉತ್ತಮವಾಗೇ ಇರುತ್ತೆ. ಹಾಗೆ ಅಷ್ಟಮ ರಾಹುವಿನ ಫಲಗಳನ್ನು ನಾವು ನೋಡೋದಾದರೆ ಪುನರ್ವಸು ನಕ್ಷತ್ರದವರಿಗೆ ಅಷ್ಟೊಂದು ಬಾಧೆ ಇಲ್ಲ, ಅನುಕೂಲಕರವಾಗಿದೆ. ಪುಬ್ಬ ನಕ್ಷತ್ರದವರಿಗೆ ಸರಿ, ಪುಬ್ಬ ನಕ್ಷತ್ರದಲ್ಲಿ ಯಾರು ಜನಿಸಿದ್ದೀರಾ ಅಷ್ಟೊಂದು ಅನುಕೂಲ. ಅದೇ ರೀತಿ ಶನಿಯಿಂದಲೂ ಸಹ ಪುಬ್ಬ ನಕ್ಷತ್ರದವರಿಗೆ ಅನುಕೂಲ ಜಾಸ್ತಿ ಇರುತ್ತೆ. ಇನ್ನು ಎರಡರಲ್ಲಿ ಕೇತು ಸಂಚಾರ ಮಾಡ್ತಾ ಇರೋದು ಸಹ ಪುಬ್ಬ ನಕ್ಷತ್ರದವರಿಗೆ ಅನುಕೂಲಗಳು ಪ್ರಾಪ್ತಿಯಾಗ್ತಾ ಇದೆ. ಇದು ಒಟ್ಟಾರೆಯಾಗಿ ನಾವು ಏನು ಸಿಂಹರಾಶಿಯವರಿಗೆ ನೋಡುವಂಥ ಫಲಗಳು. ಇನ್ನು ಅವರಿಗೆ ಶುಭ ದಿನಗಳು ಮತ್ತು ಅಶುಭ ದಿನಗಳನ್ನು ನೋಡೋದಾದರೆ ಮಖ ನಕ್ಷತ್ರದವರಿಗೆ 13ನೇ ತಾರೀಕು ಉತ್ತಮವಾದಂಥ ದಿನ ಆಗಿರುತ್ತೆ. ಪುಬ್ಬ ನಕ್ಷತ್ರದಲ್ಲಿ ಜನಿಸಿರುವಂಥವರಿಗೆ 7, 9, 17, 24, 19 ಮತ್ತು 26ನೇ ದಿನಾಂಕಗಳು ಶುಭದಾಯಕವಾಗಿದೆ. ಉತ್ತರ ನಕ್ಷತ್ರ 1ನೇ ಪಾದದವರಿಗೆ 13ನೇ ದಿನಾಂಕ ಶುಭದಾಯಕವಾಗಿದೆ. ಅಂದರೆ ಈ ಒಂದು ದಿನಗಳು ನಿಮಗೆ ತಾರಾಬಲ ಚಂದ್ರಬಲದಿಂದ ಯುಕ್ತವಾಗಿರುವಂಥ ದಿನಗಳು. ಆದ್ದರಿಂದ ನಿಮ್ಮ ಪ್ರಯತ್ನಗಳಿಗೆ ಫಲ ಹೆಚ್ಚಿಗೆ ದೊರೆಯುತ್ತೆ. ಇನ್ನು ಯಾರೆಲ್ಲ ಸಿಂಹರಾಶಿಯಲ್ಲಿ ಜನಿಸಿದ್ದೀರ ಅವರಿಗೆ ಅಶುಭ ದಿನಗಳು ಅಂದರೆ ಈ ತಿಂಗಳ 1, 2 ಮತ್ತು 28ನೇ ದಿನಾಂಕಗಳಂದು ಅಶುಭ ದಿನಗಳಾಗಿರುತ್ತೆ. ಅಂದರೆ ಅಷ್ಟಮ ಚಂದ್ರ ಇರುವಂಥ ದಿನಗಳು, ಸ್ವಲ್ಪ ಎಚ್ಚರಿಕೆಯಿಂದ ಇರೋದು ಒಳಿತು ಅಂತ ಹೇಳ್ತೇವೆ. ಇನ್ನು ಪರಿಹಾರಗಳ ಕಡೆ ನಾವು ಗಮನ ಹರಿಸೋದಾದರೆ, ಪರಿಹಾರಗಳಿಗೆ ನೋಡುವಾಗ ಶನಿ ಸಪ್ತಮದಲ್ಲಿ ಸಂಚಾರ ಮಾಡ್ತಾ ಇರೋದು ಹಾಗೂ ರಾಹು ಅಷ್ಟಮದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಒಂದು ದುರ್ಗಾ ಪರಮೇಶ್ವರಿ ಅಭಿಷೇಕ ಒಂದು ಶುಕ್ರವಾರ ಮಾಡಿಸ್ಕೊಳ್ಳಿ, ಹೆಚ್ಚಿನ ಅನುಕೂಲ ಉಂಟಾಗುತ್ತೆ. ಹಾಗೆ ಸಿಂಹರಾಶಿ ಅಧಿಪತಿಯಾದಂಥ ರವಿಯ ಮಂತ್ರ ಓಂ ಸೂರ್ಯಾಯ ನಮಃ, ಈ ಮಂತ್ರವನ್ನು ಪ್ರತಿದಿನ 108 ಬಾರಿ ಜಪಿಸ್ತಾ ಬನ್ನಿ, ಇನ್ನೂ ಹೆಚ್ಚಿನ ಅನುಕೂಲಗಳನ್ನು ಪಡೆದುಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಒಟ್ಟಾರೆಯಾಗಿ ಸಿಂಹರಾಶಿಯವರಿಗೆ 70% 75% ಉತ್ತಮವಾಗಿದೆ. ಹಾಗೆ ಪರಿಹಾರಗಳನ್ನು ಆಚರಿಸ್ಕೊಳ್ಳಿ, ಇನ್ನೂ ಉತ್ತಮಪಡಿಸ್ಕೊಳ್ಬೋದು. ಆಗುವಂಥ ಶುಭ ಪರಿಹಾರಗಳಿಗೆ ಒತ್ತು ಕೊಡುತ್ತೆ. ಆದ್ದರಿಂದ ಎಲ್ಲರಿಗೂ ಶುಭದಾಯಕವಾಗಲಿ. ಎಲ್ಲರಿಗೂ ನಮಸ್ಕಾರ.